Hello, welcome back to my new YouTube video. Actually ಇವತ್ತು ಬೆಳಗಿನ ಜಾವ 3 ಗಂಟೆ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಪರ್ಸ್ನಲಿ ನನಗನ್ಸಿದ್ದು ಒಂಥರ Scam ಮಾಡ್ತಾರೆ, ಭಕ್ತಿಗಿಂತ ಸ್ಕ್ಯಾಮೇ ಜಾಸ್ತಿ. ಆ ದೇವಸ್ಥಾನಕ್ಕೆ ನಾನು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಭಕ್ತಿಯಿಂದ ಸ್ವಲ್ಪ ಕೈ ಹಿಡ್ಕ ಆರತಿ ಮಾಡ್ಬೇಕು. ಒಳ್ಳೇದು ಮಾಡಮ್ಮ, ಪಯಣ ಸುಖಕರವಾಗಿರಲಿ. ಇವತ್ತು ಎರಡೆರಡು ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲ ನೀವೇ ನೋಡ್ಕೋಬೇಕು.
ಗದಿಯ ಮೇಲೆ ಹೋಯ್ತು, ಅಲ್ಲಿಗೆ ಹೋಯ್ತಲ್ಲ.
ಎಲ್ಲಿಗೆ ಹೋದ್ರು ಸರಿ, ಬೈಪಾಸ್ ಇರ್ತೈತೆ ಇತ್ತ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಪ್ರವೀಣ್ ಅವ್ರ ಡ್ರೈವಿಂಗು ಅಲ್ಲೇ, ಆ ಡ್ರೈವಿಂಗ್ ಸ್ಕಿಲ್ ನೋಡಿ. ಅಲ್ಲ, ಜನನೇ ಇಲ್ಲ, ಇಂಡಿಕೇಟರ್ ಹಾಕತ್ತಾನೆ. ಯಾರು ಹೋದ್ರು ಇದೆ.
ಈಗ ನಾವು ಆರತಿ ಉಕ್ಕಡ ದೇವಸ್ಥಾನ ಹತ್ರ ಇದ್ದೀವಿ. ಸಿಕ್ಕಾಪಟ್ಟೆ ಕತ್ಲಿದೆ, ಇನ್ನೂ ಬೆಳಕರ್ದಿಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಅಮಾವಾಸ್ಯೆ ಇರೋದ್ರಿಂದ ಜನ ಜಾಸ್ತಿ ಕೂಡ ಇದ್ದಾರೆ, ಏನೂ ಕಾಣಿಸ್ತಾ ಇಲ್ಲ. ಜನ ಎಷ್ಟಿದ್ದಾರೆ ಅಂತ ಆಮೇಲೆ ತೋರಿಸ್ತೀನಿ, ಎಷ್ಟು ಜನ ಇದ್ದಾರೆ ಏನು ಅಂತ. ಇಲ್ಲಿಗೆ ಬರೋ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ನಿಮ್ಗೆ ಯಾರಾದ್ರೂ ಏನಾದ್ರೂ ಮಾಡಿಸಿದ್ರೆ, ಏನಾದ್ರು ಮಾಟ ಮಂತ್ರ ಮಾಡಿಸಿದ್ರೆ ಇಲ್ಲಿ ಒಂದು ತಡೆ ಹೊಡೆಯಿಸ್ತಾರೆ ಅಂತ ಏನೋ ಕೇಳ್ಪಟ್ಟೆ. ಅದನ್ನ ನಾವು ಮಾಡಿಸಿದ್ರೆ ನಮ್ಗೇನು ಆಗಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಪುರಾತನ ಕಾಲದಿಂದ, ಮಹಾರಾಜರ ಕಾಲದಿಂದ ಅದೇ ರೀತಿ ನಂಬಿಕೆ ಇರೋದ್ರಿಂದ ನಾನು ಬಂದು ಒಂದು ಟ್ರೈ ಮಾಡೋಣ ಅಂತ ಬಂದಿದ್ದೀನಿ.
ಒಂದ್ ಮತ್ತೆ ನಮಗಂತೂ ಗೊತ್ತಿಲ್ಲ.
ನಿಮ್ಮಣ್ಣ ಈ ಗಂಧೆ ಕೊಡಿ ಏನೋ ಮಡಿಕತ್ತಾರ ಇಲ್ಲೇ.
ಹಾ, ಮುಂದೆ ಕೊಡಿ ಮತ್ತೆ ತಗೋ, ಹಂಗೆ ನಮ್ದು ಕೊಟ್ಬಿಡು.
ಪೂಜೆ ಕೊಡಿ, ಪೂಜೆ ಕೊಡಿ. ಅದು ಗಾಡಿ ಮನೆಗೆ ದೃಷ್ಟಿಗೆ ಅದು ಸರ್ ಇದು 30 ರೂಪಾಯಿ.
30 ರೂಪಾಯಿ.
ಎರಡಲ್ವಾ? ನಾಲ್ಕು ಕೊಟ್ಟರೆ
20 ಕೊಡಿ, 20.
ಎಂತ ಮಗ ಗೊತ್ತವ್ರು ಅನ್ಕೊಂಡಂಗೆ ಮಾಡ್ಬಿಟ್ರು ಇವ್ರು.
ಅಲ್ಲಿ ಮುಂದೆ ಮುರಿದಾರೇನೋ. ಏಯ್ ಅಲ್ಲಿ ಓಂಕಾರ ಕಣ, ಮುರ್ದಿಲ್ಲ ಅಷ್ಟೇ. ತೊಟ್ಟು ಮುರ್ಕವಲ್ಲ.
ಇವ್ರದ್ದು ಎಲ್ಲ ಪೂಜೆ ಪೂಜೆ ಮರ್ತಾಯ್ತಾ ಹೋಯ್ತು.
ಅದ ಅಲ್ಲ, 30 ರೂಪಾಯಿ ಇಸ್ಕೊಂಡು, 30 ರೂಪಾಯಿ ಇಸ್ಕೊಂಡು ತೊಟ್ಟೆ ಮುರಿದಿವಲ್ಲ ಬಾಳೆಲ್ಲ. Scam scam ಉಕ್ಕಡ ಉಕ್ಕಡ ಬರೀ ಸ್ಕ್ಯಾಮು ಇಲ್ಲೆಲ್ಲ.
ಅಲ್ಲ ಅಲ್ಲಿಗೆ
ಬರೀ ಒಂದೊಂದು ಕಾಯಿಗೂ 5 ರೂಪಾಯಿ 10 ರೂಪಾಯಿ ಕೊಡಬೇಕು, ಹುಷಾರು. ಇದಕ್ಕೂ ದುಡ್ಡು ಕೊಡ್ಬೇಕಾ 20 ರೂಪಾಯಿ? ಇದಕ್ಕೆ ಅಲ್ಲಿ ಇದಕ್ಕೆ ಕೊಡಂಗಿಲ್ವಾ? ಎಲ್ಲ ಇದಕ್ಕೂ ಮೇಲೆ ಹಾಕ್ಬೇಕಾ? ಇಲ್ಲ, ಎಷ್ಟಿನ ಸ್ವಲ್ಪ 20 ರೂಪಾಯಿ ಕೊಡ್ಬೇಕಾ? ಇಲ್ಲವೇ ಇಲ್ಲ. ಒಳ್ಳೇದು ಮಾಡಮ್ಮ. ಇದ್ದಲ್ಲ ಇದೇ ಹತ್ರ.
ಅದೇ
ಇದು ಜನವೇ, ಅದು ಜನವೇ.
ಅಲ್ಲ, ಯಾವ್ದೋ ಒಂದು ಬರ್ತಾ ಇತ್ತು.
ಎಲ್ಲ ಬೇಗ ಆಯ್ತು ನೋಡಿ ಎಲ್ಲ.
ನಾನು ಅಳ್ಳ ಬೇಗ ಅಲ್ಲೋ, ಫಸ್ಟ್ ನಿಂತ್ಕೊಳ್ಳೋದಕ್ಕಲ್ಲಿ ಇರಲ್ಲ. ಬೇಡ ಅಲ್ಲ, ಮುಂದೆ ಅಲ್ಲ, ಟೈಮ್ ಆಯ್ತು. ಕಾಣಿಕೆ ಇಲ್ಲ ನಿಮಗೆ ವಿಳ್ಯದಲ್ಲೇ, ನಮ್ಗೆ ವಿಳ್ಯದಲ್ಲೇ ಹಾಕೋರ.
ಹಾಂ, 5 ರೂಪಾಯಿ ಕೊಟ್ಟು ಮಾಡ್ತಾರೆ.
ಚೇಂಜ್ ಕೊಡಿ ಅಣ್ಣ, 20 ರೂಪಾಯಿ ನಿಮ್ಮದು.
ಚೇಂಜ್ ಕೊಡಂಗಿಲ್ಲ
ಚೇಂಜ್ ಮೊಟ್ಟೆ ಹಾಕ್ಕೊಡಿ ಅಣ್ಣ.
ಗುರು, ಇಲ್ಲಿ ಇಷ್ಟೊತ್ತನ ಎಲ್ಲೂ ಕೊಡಂಗಿಲ್ಲ ತಾನೆ?
ಚೇತಣ್ಣ
ಇಲ್ಲ ಇಲ್ಲ ಇಲ್ಲ.
ಬನ್ನಿ ಈ ಕಡೆ, ಈ ಕಡೆ ಬಣ್ಣ ದಾಟಿ ಅಣ್ಣ, ಕೈನ ಕಾಯಿ ದಾಟಿ.
ಹೆಂಗಣ್ಣ ಬಲಗಲ್ಲ?
ಹಾಂ, ಬಲ್ಲೆಗಾಲ ದಾಟ್ಬಿಟ್ಟು ಹೋಗಿ.
ಹಾಂ, ಏನು ಮಾಡ ಹೋಗ.
10 ರೂಪಾಯಿ ಕೊಡಿ.
ಹಂಗಲ್ಲ, 10 ರೂಪಾಯಿ ಇದೆಯಾ?
ತಲೆ ಮ್ಯಾಗ ಮಡ್ಕೊರ್ರಿ ಈಗ.
ಹಾಂ,
ವಿಡಿಯೋ ಮಾಡ, ವಿಡಿಯೋ ಮಾಡ, 5 ರೂಪಾಯಿ ಇದೆ.
ಮಡಕ್ಲೆ ವಿಡಿಯೋ ಮಾಡ್ಕಲ್ಲ
5 ರೂಪಾಯಿ, 5 ರೂಪಾಯಿ ಕೊಡ್ತಾರೆ.
ನೀನು 5 ರೂಪಾಯಿ ಕೊಡ.
ಅವ ಹಿಂಗೆ ಕೊಡೋದು ಬಲ್ಲಿ ಅಮ್ಮಂಗಾರ ಕೊಡು.
ಬರೀ ಡೌಗಳು, ಬರೀ ಡೌಗಳು.
ಅಲ್ಲಿ ಕೊಟ್ಟನಲ್ಲ ಅಮ್ಮ, 5 ಜನ ಸೇರಿಸಿ 5 ರೂಪಾಯಿ.
ಮುಡ್ತಾನ ಮುಡ್ತಾನ ಬರ್ತಾನೆ ಬರ್ತಾನೆ.
ಹಾಂ, ನಂಗೆ ಬೇಡ, ಅಲ್ಲಿ ಕೊಡ್ತಾನೆ ನೋಡು. ಬಂದ್ರೆ 10-10 ರೂಪಾಯಿ ಚೇಂಜ್ ಮಾಡಿಕ ಬನ್ನಿ.
5 ರೂಪಾಯಿ, 5 ರೂಪಾಯಿ.
ಐದು ಮಿನಿ ನಮ್ಮ ಪ್ರವೀಣ್ ಒಂಥರ 5-5 ರೂಪಾಯಿ ಮಡಿಕ ಬನ್ನಿ.
ನಮ್ಮ ಪ್ರವೀಣ್ ಅಂತರ 5-5 ರೂಪಾಯಿ ಮಡಿಕೊ ಬನ್ನಿ.
10-10 ರೂಪಾಯಿ ಮಡಿಕ ಬಂದ್ರೆ ನಿಮಗೆ ಲಾಸು. ಅಟ್ಲೀಸ್ಟ್ 5-5 ರೂಪಾಯಿ ಮಡಿಕ ಬನ್ನಿ.
5-5 ರೂಪಾಯಿ ಮಡಿ
ಒಂದೊಂದು ರೂಪಾಯಿ ಬಂದ್ರೆ
5 ರೂಪಾಯಿ ಮಾಡಿದ್ರೆ ನಿಮಗೆ ಅಮೌಂಟು ಸೇವ್ ಆಗುತ್ತೆ.
10 ರೂಪಾಯಿ ಮಡಗಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ.
ಅಲ್ಲಿಂದ ಚೇಂಜ್ ಮಾತ್ರ ಕೊಡಲ್ಲ ಅವರು.
ಚೇಂಜ್ ಮಾತ್ರ ಕೊಡಲ್ಲ ಅಲ್ವಾ? ಅಲ್ಲ ಕ್ಯಾಮ್ರಾಮ್ಯಾನ್ ನಿಂಬೆಹಣ್ಣೆಲ್ಲ ಹಾಕಿದ್ರು ಅವ್ರಿಗೆ.
ರವಿಗೆ ಏನ್ ಕೊಟ್ರು ಏನ್ ಬಿಟ್ರು ಅಂತ ಗೊತ್ತಾಯ್ತಾನೆ. ಇಲ್ಲಿ 10 ರೂಪಾಯಿ ಕೊಟ್ಟದ್ ಮಾತ್ರ ಗ್ಯಾಪ್ ಅದ ಎಲ್ಲ ತಗೊಬಿಟ್ರು.
ಆಕ್ಚುಲಿ ನಾನು ಫಸ್ಟ್ ಟೈಮೇ ಬಂದಿದ್ದು ಆರತಿ ಉಕ್ಕಡಕ್ಕೆ. ಬಟ್ ಈ ರೀತಿ ಒಂದು ಬೇಜವಾಬ್ದಾರಿತನದಿಂದ ಪೂಜೆ ಮಾಡ್ಕೊಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಈಗ ನಾನು ಬಾಳೆಹಣ್ಣು ಮುರ್ಲಿಕ್ಕೆ 30 ರೂಪಾಯಿ ಕೊಟ್ಟೆ, ಬಟ್ ಅವರು ಬಾಳೆಹಣ್ಣು ಕರೆಕ್ಟಾಗೂ ಮುರಿದಿರ್ಲಿಲ್ಲ. ಆಮೇಲೆ ಕಾಯಿ ಹೊಡೆಯಕ್ಕೂ 5 ರೂಪಾಯಿ ಕೊಡ್ಬೇಕು, ಆಮೇಲೆ ಕಾಲ್ದು ನೀರಲ್ಲಿ ಕಾಲಿದ್ ಮಾಡೋದು ಅದಕ್ಕೂ 10 ರೂಪಾಯಿ ಕೊಡ್ಬೇಕು, ಒಂದು ಕಾಯಿನ ಕುರ್ತೆ ಮೇಲೆ ಇಟ್ಟು ಹೊಡೆಯಕ್ಕೂ ಅದಕ್ಕೆ 20 ರೂಪಾಯಿ ಕೊಡ್ಬೇಕು, ಮೊಟ್ಟೆನ ಕರೆಕ್ಟಾಗಿ ಅದ್ ಏನ್ ಮಾಡ್ತಾನೋ ಗೊತ್ತಿಲ್ಲ, ಸುಮ್ನೆ ತಲೆ ಮೇಲೆ ಹಿಂಗ್ ಅಂದ್ಬಿಟ್ಟು ಹಿಂಗ್ ಬಿಸಾಕ್ತಾರೆ, ಅದಕ್ಕೂ 10 ರೂಪಾಯಿ 20 ರೂಪಾಯಿ ಕೊಡ್ಬೇಕು.
ಅದೇ ಹೋಣ.
ಇಷ್ಟೆಲ್ಲ ನೋಡಿದ್ಮೇಲೆ ನಾವು ಸುಮ್ನೆ ತಡೆ ಓಡ್ಸೋಕೆ 100 ರೂಪಾಯಿನ ಖರ್ಚು ಮಾಡೋದ್ ಬದಲು ಅದೇ 100 ರೂಪಾಯಿನ ತಗೊಂಡು ದೇವಸ್ಥಾನದ ಹುಂಡಿಗೆ ಹಾಕಿದ್ರೆ ಅದು ಡೈರೆಕ್ಟ್ ದೇವಿ ಪಾದಕ್ಕೆ ಅರ್ಪಣೆ ಆಗುತ್ತೆ. ಮನ್ಸಲ್ಲಿ ಒಂದು ಬಲವಾಗಿ ನಂಬಿಕೆ ಇಟ್ಕೊಂಡ್ರೆ ಸಾಕು.
ಇದೇನೆ ಕಾರು, ಕಾರ್ ಯಾಕಿತ್ತ ಅದೇ ಪ್ರವೀಣ್ ಹಿಂಗ್ ಕಟ್ತದೆ.
ಅದು ಪೂಜೆ ನಂದಲ್ವಾ, ಅಲ್ಲಿ ಮಿಸ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ.
ಕಟ್ಟುವ ವಿಧಾನ. ಕಟ್ಟುವ ವಿಧಾನ.
ಎಲೆ ಹೊಡೆಯೋ ವಿಧಾನ ಅಲ್ಲಿ ಎಲೆ 5 ರೂಪಾಯಿ.
ಓ ಗೊತ್ತ, ಇದಕ್ಕೆ 10 ರೂಪಾಯಿ, ಇದಕ್ಕೆ 10 ರೂಪಾಯಿ ಕೊಡ್ಬೇಕಾ?
ಹೌದು,
ಹ್ಞೂ ಗಾಡಿಗೆ ಕೊಡು. ಏನು ಓಡ್ಸೋಕ್ಕಿಂತ ಹೆಚ್ಚಾಗಿ ಗಾಡಿ ಗಿಡಿ ಕೊಡೋದವ್ರು.
ಏ ವಾಪಸ್ ಕೊಡಿಲಿ ಗಾಡಿಕಿನ, ಕೊಡಿಲಿ.
ಯಾಕೆ
ಬಂದಾಗ
ಬಲ್ಗೈಲಿ ಕೊಡು, ಬಲ್ಗೈಲಿ ಇಸ್ಕ.
ಬಲ್ತ್ಗಲಿ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಸ್ಕಂತ ಹೇಳೋರ್ಗ.
ಮಾ ಉಕ್ಕ ತಾಯಿ ಒಳ್ಳೇದು ಮಾಡಪ್ಪ. ಯಾಕದ ಈ ತಗೊಳಲಿ ಹುಡುಗ
ನಮ್ಮ ಮಾದೇಸ್ವಾಮಿ ಪಕ್ಕ ಪೂಜೆ ಹೋಗ್ಬೇಕು. ಏ ಬಾ, ಏನಾನ ದೇವಸ್ಥಾನ ಕಾಲ್ತವೆ ಬಿಡ್ದು,
ಇದೇ ಮೈಕು
ಒಂದ್ ದೇವಸ್ಥಾನಕ್ಕೆ ಹೋದ್ಮೇಲೆ ಇನ್ನೊಂದ್ ದೇವಸ್ಥಾನಕ್ಕೆ ಹೋಗ್ಬಾರ್ದು ಅನ್ನೋದು ಯಾರೋ ಹೇಳಿದ್ರು. ಆದ್ರೂ ಏನ್ ಮಾಡೋದ, ಸಿಕ್ಕಿರೋದೇ ಒಂದಿನ ರಜೆ. ಆ ರಜದಲ್ಲಿ ಎಲ್ಲಾದ್ರೂ ಹೋಗ್ಲೇಬೇಕಲ್ವಾ, ಅದಕ್ಕೋಸ್ಕರ ಪ್ಲಾನ್ ಮಾಡ್ಕೊಂಡು ಈಗ ನಾವು ಒಂದು ಟೀ ಬ್ರೇಕ್ ತಗೊಂಡು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನ ತುಂಬಾ ಸ್ಪೆಷಲ್ ಆಗಿದೆ. ನಾನಂತೂ ಎರಡನೇ ಸಲ ಹೋಗ್ತಾ ಇರೋದು. ಅಲ್ಲಿ ಅಷ್ಟೊಂದು ಪ್ಲೇಸ್ ನೋಡ್ತಿರೋದು ನಾನು ಫಸ್ಟ್ ಟೈಮು. ಎರಡನೇ ಸಲ ಹೋದ್ರು ಫಸ್ಟ್ ಸಲ ನೋಡಿದಾಗ ಅಷ್ಟೇನು ನೋಡಿಲ್ಲ. ಈ ಸಲ ಹೋದಾಗ ಸಿಕ್ಕಾಪಟ್ಟೆ ಪ್ಲೇಸ್ಗಳು ತೋರಿಸ್ತೀನಿ, ಅಲ್ಲಿ ಏನಿರುತ್ತೆ ಏನು ಎತ್ತ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಏನಾದರೂ ಚೇಂಜಸ್ ಇತ್ತು ಅಂತಂದರೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕಾಫಿ ಎಲ್ಲ ಕುಡ್ಕೊಂಡು ನೆಕ್ಸ್ಟ್ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಕಾಣಲ್ಲ.
ಆ ದೇವಸ್ಥಾನ ಯಾವುದು ಅಂತ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿ ತನಕ ಬಾಯ್.